Lakshmi, Lakshmi. ಹಾಂ ಬೇವ, ಹೇಳು ಏನು? ನಿಮ್ಮ ಅಕ್ಕ ಒಂದಿಟ್ಟು ಫೋನ್ ಹಚ್ಕೊಡವ. ಯಾವ್ದು ಫೋನ್ ಬರಕತ್ತೈತಲ್ಲ? ಹೋ, ಲಕ್ಷ್ಮಿ ಮಾಡ್ಯಾಳ. ಹಲೋ, ಹಾಂ ಲಕ್ಷ್ಮಿ ಹೇಳು. ಏ, ಅದೇನು ಹೊರಗೆ ಸೌಂಡ್ ಬರ್ತಲ್ಲ ಅಂಗಿಡ? ಆಯ್ತು ತಗೋ ಬಿ, ಅದಕ್ಕೆ ಯಾಕೆ ಬೈತಿ? ಯಾಕ ಅವ್ವ ಎಲ್ಲಿ ಅದ ಅವಳು ಮಾತಾಡು. ಹಾಂ ಹಲೋ ಅವ್ವ, ಹೇಳು, ಆರಾಮದ್ಯಾ? ಇದು ಈಗ ಇವ್ರು ಬರ್ತನಂತಂದಿದ್ರ, ಅದಕ್ಕೆ ಕಾಯಕತ್ತಿದ್ ನೋಡು. ಅಲ್ಲಲ್ಲೇ, ನಿನಗೇನು ಹುಚ್ಚಿಗೆ ಚಿಡ್ದತ್ತ ಏನು? ಅಲ್ಲ, ನೀ ಏನು ಮಾಡಕತ್ತಿ ಅಂತ ನಿನಗೆ ಅರಿವೈತನ? ಯಾಕೆ ಹಿಂಗೆ ಮಾಡಕತ್ತಿಮ್ಮ? ಆತಗ ನೋಡಿದ್ರೆ ನೀನಂದ್ರೆ ಇಷ್ಟ ಇಲ್ಲ ಏನಿಲ್ಲ, ನೀನು ನೋಡಿದ್ರೆ ವ್ರತ ಅಂತ ಅದಂತ ಇದಂತ, ಈಗ ನೋಡಿದ್ರೆ ಅವ್ರು ಬರಕತ್ತಾರ ಕಾಯಕತ್ತೀನಿ ಅಂತ ಬೇರೆ ಹೇಳಕತ್ತಿ. ಅಲ್ಲ, ಯಾಕೆ ಹಿಂಗೆ ಮಾಡಕತ್ತಿ ಸರಸ್ವತಿ? ಬ್ಯಾಡ ವಾರವ ಬಾ, ನೀನು ಅಲ್ಲಿ ನೊಂದ್ಕೊಂಡಿರೋದು ನನಗೆ ಕೈಯಾಗ ಸಹಿಸ್ಕೊಳಕ್ ಆಗವಲ್ತವ ಮಗಳ, ಬಂದ್ಬಿಡು. ಯವ್ವ, ಯಾರು ಹೇಳಿದ್ರು ನನಗಿಲ್ಲಿ ಬ್ಯಾಸರ ಆಗಕತ್ತೈತೆ ಅಂತೇಳಿ? ಯವ್ವ, ನನಗೂ ಗೊತ್ತೈತಿ ಅವರಿಗೆ ನನ್ನಂದ್ರೆ ಇಷ್ಟ ಇಲ್ಲ ಅಂತೇಳಿ. ನಾನು ನಿಮಗೆ ಗೊತ್ತಾದ್ರೆ ನೀವು ಬ್ಯಾಸರ ಮಾಡ್ಕೊಂತೀರಂತೇಳಿ ಸುಮ್ಮನಿದ್ದೆ. ಈಗ ನಿಮಗೆ ಗೊತ್ತಾದ್ಮ್ಯಾಗ ನಾನಿನ್ನು ಮುಚ್ಚಿಡೋದು ಏನೈತಿ? ಅವರು ಮನೆಗೆ ಬರಲಿ. ಅವರು ನನ್ನಂದ್ರೆ ಇಷ್ಟ ಇಲ್ಲ ಅದು ಬೇರೆ ಮಾತು, ಆದ್ರೆ ಅವ್ರು ನನ್ನ ಗಂಡ ಹೌದಿಲ್ಲ. ಅವರಿಗೋಸ್ಕರ ನಾನು ಏನು ಮಾಡ್ಬೇಕು ಅದು ಮಾಡೀನಿ. ಹೆಂಡ್ತಿಯಾಗಿ ಅವ್ರ ಮನೆಗೆ ಬಂದಮೇಲೆ ನಾನು ಏನೋ ಒಂದು ನಿರ್ಧಾರ ಮಾಡ್ಬೇಕಂತ ಮಾಡೀನಿ. ನಾನು ಏನೋ ನಿರ್ಧಾರ ಮಾಡಿದ್ರು ಅದಕ್ಕೆ ನಿನಗೆ ಒಪ್ಪಿಗೆ ಐತಿಲ್ಲವ? ಅಯ್ಯೋ ಮಗಳು, ನೀನು ಏನೋ ನಿರ್ಧಾರ ತಗ, ನಾನು ನಿನ್ನ ಜೊತೆಗೆ ಇರ್ತೀನಿ. ನೀನೇನು ಚಿಂತೆ ಮಾಡಬೇಡ. ನೀನೇನು ತಗಂದ್ರು ನಾನು ನಿನ್ನ ಜೊತೆಗೆ ಇರ್ತೀನವ ಮಗಳ. ಆದ್ರೆ ಒಂದು ವಿಷಯಮ್ಮ, ನೀನು ನಿನ್ನ ಮನ್ಸಿಗೆ ನೋವು ಮಾಡ್ಕೊಂಡಲ್ಲೇ ಅಂತ ಇರಕ್ಕೆ ಹೋಗ್ಬೇಡ. ನಮ್ಮಪ್ಪ ಅವು ನೋವಾಗುತ್ತೆ ಹಂಗೆ ಹಿಂಗೆ ಅಂತೇಳಿ ಬಂದ್ಬಿಡು. ತಾಯಿಯಾಗಿ ಇದನ್ನ ಹೇಳ್ಬಾರ್ದು, ಆದ್ರೆ ಮತ್ತೆ ಏನು ಮಾಡಲಿ? ಅದ್ಗ ನೀನು ಬೇಡ ಅಂದ್ಮ್ಯಾಗ ನಿನ್ನಲ್ಲೇ ಬಲವಂತವಾಗ್ಬಿಟ್ರೆ ನಿನ್ನ ಮನ್ಸಿಗೆ ನೋವಾಗುತ್ತೆ. ನನ್ನ ಮಗಳಿಗೆ ನೋವು ಮಾಡಕ್ಕೆ ನನಗೆ ಒಪ್ಪಲ್ಲವ ಮನಸ್ಸು. ಆಯ್ತು ತಗವ, ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನನಗೆ ಗೊತ್ತೈತೆ ನಾನೇನು ಮಾಡ್ಬೇಕಂತೇಳಿ. ಅವ್ರು ಬರಲಿ, ಬಂದ ಮೇಲೆ ಏನೋ ಒಂದು ನಿರ್ಧಾರ ತಗೋಬೇಕಂತ ಮಾಡಿ ತಗೊಂಡು ನಾನು ನಿನಗೆ ಫೋನ್ ಮಾಡ್ತೀನಿ ಆಮೇಲೆ. ಇನ್ನೇನು ಅವ್ರು ಬರ್ಬೋದೇನ? ಮಾವರು ಫೋನ್ ಹಚ್ಚಿದ್ರಾಗಲೇ ಬರಕತ್ತೀವಮ್ಮ ಅಂತಂದು, ಅದಕ್ಕೆ ಕಾಯಕತ್ತಿದ್ ನೋಡು. ಅಕ್ಕ, ಕರೆ ಅಂದ್ರೆ ಅಕ್ಕ, ಅವ್ವ ಹೇಳಿದ್ಮ್ಯಾಗ ನನಗಂತೂ ಭಾಳ ಬೇಸರ ಆಯ್ತು ನೋಡು ಅಕ್ಕ. ಅವ್ವ ಹೇಳೋದು ಕರೆವು, ನೀನಿಲ್ಲಿ ಏನಾದ್ರು ಅನ್ಕೊಂತಾರಂತೇಳಿ ಅಲ್ಲೇ ನಿನ್ನ ಮನ್ಸಿಗೆ ನೋವು ಮಾಡ್ಕೊಂಡು ಇರೋಕೆ ಹೋಗ್ಬೇಡ, ಬಂದ್ಬಿಡಕ್ಕ. ಅವರಿಗೆ ಇಷ್ಟ ಇಲ್ಲ ಮಾವಗಂದ್ಮ್ಯಾಗ ನೀನು ಮತ್ತೆ ಅವ್ರ ಗುಡಿದ್ದೇನು ಮಾಡ್ತೀಯಲ್ಲ? ಕುಡ್ದು ಹಿಂಗತ್ತೆ ಆಕ್ಸಿಡೆಂಟ್ ಮಾಡ್ಕೊಂಡು ನಾಳೆ ಏನಾಗ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ಬೇಕು ಅಲ್ಲ? ನನ್ನ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನನಗೆ ಗೊತ್ತೈತೆ ನಾನು ಏನು ಮಾಡ್ಬೇಕಂತೇಳಿ. ನಾನೇನೋ ನಿರ್ಧಾರ ತಗೋಬೇಕಂತ ಮಾಡೀನಿ, ಅದನ್ನು ಮಾಡ್ತೀನಿ. ನೀವು ಚಿಂತೆ ಮಾಡಬೇಡ್ರಿ ನನ್ನ ಬಗ್ಗೆ, ಆರಾಮಾಗಿರ್ರಿ. ಹ್ಞೂ ಸರಿ ತಗವ, ಇಡದ್ನ. ಪಾಪ ನನ್ನ ಮಗಳು ಎಷ್ಟು ನೊಂದ್ಕೊಂಡೈತಿ ಜೀವ. ಇಂದ ಮುಂದೆ ವಿಚಾರಿಸಿ ಕೊಡ್ಬೇಕು ಅದಕ್ಕೆ ಹೆಣ್ಮಕ್ಳು ಅನ್ನೋದು. ಅವ ಅಕ್ಕ ಏನೋ ಒಂದು ನಿರ್ಧಾರ ಮಾಡ್ತೀನಿ ಅಂತ ಹೇಳಲ್ಲ ಬಿಡು. ನನಗನ್ಸ್ತತಿ ಇಲ್ಲಿಗೆ ಬರ್ತಾಳ ಅನ್ಸುತ್ತಾ, ನೀನು ಚಿಂತೆ ಮಾಡಬೇಡ.